ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಮ್ಮ ಗುರಿ. ಇಂದು ನಾಡಿನ ಬಹುತೇಕ ಕ್ಷೇತ್ರಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಅದನ್ನ ನಿಯಂತ್ರಣಗೊಳಿಸಿ ಇಡೀ ನಾಡನ್ನ ಭ್ರಷ್ಟಾಚಾರ ಮುಕ್ತಗೊಳಿಸುವುದೇ ನಮ್ಮ ಗುರಿಯಾಗಿರಬೇಕು ಎಂದು ವಿಜಯನಗರ ಜಿಲ್ಲೆಯ ACF ಕರ್ನಾಟಕ ವಿಜಯನಗರ ಜಿಲ್ಲೆಯ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಆದರ್ಶ ನಾಯಕ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಇದರ ನೇತೃತ್ವವನ್ನು ಶ್ರೀ ಕೃಷ್ಣಮೂರ್ತಿ ಎನ್ ರಾಜ್ಯಾಧ್ಯಕ್ಷರು ಮತ್ತು ACF ರಾಜ್ಯ ಉಸ್ತುವಾರಿ ವಹಿಸಿಕೊಂಡಿರುವಂತಹ ಶ್ರೀ ಬಿಎಚ್ ಜಮಾದಾರ್ ಅವರ ನೇತೃತ್ವದಲ್ಲಿ ACF ಕರ್ನಾಟಕದ ವಿಜಯನಗರ ಜಿಲ್ಲೆಯ ಬಹುತೇಕ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು. ಈ ಹಂತದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಎಚ್ ಜಮಾದಾರ್, ಭ್ರಷ್ಟ ಅಧಿಕಾರಿಗಳ ಮೈಚಳಿ ಬಿಡಿಸಲು ACF ಕರ್ನಾಟಕ ತಂಡ ಸಿದ್ಧವಾಗಿದೆ. ಇದಕ್ಕೆ ಪ್ರತಿಯೊಬ್ಬರೂ ಶ್ರಮಿಸಿ ನಮಗೆ ಬೆಂಬಲವಾಗಿರಿ ಎಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 50ಕ್ಕೂ ಹೆಚ್ಚು ಗಣ್ಯರಿಗೆ ಆದರ್ಶ ನಾಯಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಜನಸಾಮಾನ್ಯರಿಗೆ ಆಗುವ ಅನ್ಯಾಯಗಳನ್ನು ಖಂಡಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದೇ ಈ ACF ಕರ್ನಾಟಕದ ಮುಖ್ಯ ಉದ್ದೇಶ ಎಂದು ಸೋಮಶೇಖರ ಗೌಡ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಉತ್ತರ ಕರ್ನಾಟಕದ ಉಸ್ತುವಾರಿಗಳಾದ ಎಂಎನ್ ಗಡಾದ್ ಅವರು ಮಾತನಾಡಿ, ಯಾವುದೇ ಕಾರ್ಯವನ್ನ ವ್ಯಕ್ತಿ ನಿರ್ವಹಿಸುವುದಕ್ಕಿಂತಲೂ ಸಂಘಟನಾತ್ಮಕವಾಗಿ ನಿರ್ವಹಿಸಿದಾಗ ಸಫಲತೆ ಹೊಂದಲು ಸಾಧ್ಯವಾಗುವುದು ಎಂದರು. ACF ಕರ್ನಾಟಕದ ಜಿಲ್ಲಾಧ್ಯಕ್ಷರಾದಂತಹ ಅಂಜನಪ್ಪ, ಸಾಮಾಜಿಕ ಕಾರ್ಯಕರ್ತರಾದ ರೂಪ್ ಲಾಡ್, ಲಲಿತಮ್ಮ, ಕವಿತಾ, ವಿರೂಪಾಕ್ಷಗೌಡ ಸೇರಿದಂತೆ ಸಾಮ್ರಾಟ ಹಾಗೂ ಸಮಯ ನ್ಯೂಸ್ನ ಎಲ್ಲಾ ತಾಲೂಕು ವರದಿಗಾರರೊಂದಿಗೆ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಕಳಕೇಶ್ ನಿರೂಪಿಸಿದರು.
ಜ್ಯೋತಿಯನ್ನು ಬೆಳಗಿಸಿದಂತಹ
ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ಆತ್ಮೀಯರೇ, ನಮ್ಮ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರುವುದರ ಮೂಲಕ ಪುಷ್ಪ
ತೊಲಗುತ್ತಲೇ ಬೆಳಕನ್ನು ತೋರುತ್ತ ಸರ್ವಮನ ಪೂರ್ಣಮನ ವಿಜ್ಞಾನದ ಜ್ಞಾನದ ಮೈತ್ರಿಯ ಮಾರ್ಗದಿ ಸಾಗಲಿ ಪ್ರಗತವತೆಯ ಮತಿ.
ಮತ ನೀತಿಯ ಮತ ನಮ್ಮದು ಭಾರತ ದೇಶ ಘನ, ಜಾಗೃತವಾಗಲಿ ನಮ್ಮ ಜನ.
ಮೂಲಕ ಮಾಲೆಯನ್ನು ಅರ್ಪಣೆ ಮಾಡುವುದರ ಮೂಲಕ, ನೆನಪಿನ ಕಾಣಿಕೆಯನ್ನು ನೀಡುವುದರ ಮೂಲಕ ಅವರನ್ನು ಗೌರವಿಸೋಣ. ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು, ಸ್ವಾಗತ ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾದಂತಹ ಸನ್ಮಾನೀಯ ಶ್ರೀ MN
ಈ ACF
ಪ್ರದಾನ ಸಮಾರಂಭವನ್ನು ನಡೆಸಿಕೊಡಲಿದ್ದಾರೆ. ಡಾಕ್ಟರ್ VS Jamadar sir ಅವರು ಆದರ್ಶ ನಾಯಕ ಪ್ರಶಸ್ತಿಯನ್ನ ಸಂಘಟನೆಯ ಪರವಾಗಿ ಉದ್ಘಾಟನೆಯನ್ನು ಮಾಡಿದಂತಹ ಜಮಾದಾರ್ ಸಾರ್ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿದಂತಹ ಸಮಾಜಮುಖಿಯಾಗಿ ಅನೇಕ ನಮ್ಮ ತಾಯಿ ಶಕ್ತಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಕವಿತಾ ಮೇಡಮ್ ವೇದಿಕೆಯಲ್ಲಿದ್ದಾಗ ಲಲಿತಾ ಮೇಡಮ್ ಅವರು ಫೋಟೋ ತೆಗಿತಿದ್ರು. ಇವತ್ತು ಲಲಿತಾ ಮೇಡಮ್ ಅವರು ವೇದಿಕೆಯಲ್ಲಿದ್ದರೆ ಕವಿತಾ ಮೇಡಮ್ ಅವರು ಫೋಟೋ ತೆಗಿತಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ನನ್ನ ವಿಜಯನಗರದ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸೋದರ ವಿರೂಪಾಕ್ಷ ಅವರಿಗೆ. ನಮ್ಮ ತಾಯಿ ಶಕ್ತಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಕವಿತಾ ಮೇಡಮ್ ವೇದಿಕೆಯಲ್ಲಿದ್ದಾಗ ಲಲಿತಾ ಮೇಡಮ್ ಅವರು ಫೋಟೋ ತೆಗಿತಿದ್ರು. ಇವತ್ತು ಲಲಿತಾ ಮೇಡಮ್ ಅವರು ವೇದಿಕೆಯಲ್ಲಿದ್ದರೆ ಕವಿತಾ ಮೇಡಮ್ ಅವರು ಫೋಟೋ ತೆಗಿತಿದ್ದಾರೆ. ಕೊಟ್ಟಿದ್ರು ಕೂಡ ಅವರು ಬಂದಿದ್ದಾರೆ. ನಾವು ಆಹ್ವಾನ ಕೊಟ್ಟಿದ್ದೀವಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ವಿಶೇಷವಾಗಿ ರಾಜ್ಯದ, ರಾಷ್ಟ್ರದ ಎಲ್ಲ ಪ್ರಶಸ್ತಿಗಳು ಬರುವಾಗಿ ಗೌರವ ಸಮರ್ಪಣೆ ಸನ್ಮಾನ್ಯ ಶ್ರೀ ಟಿ ಕರಿಯಪ್ಪ ಸಾರ್ ಅವರಿಗೆ. ಹಾಗೆಯೇ
ಸಮಯ ನ್ಯೂಸ್ ಮತ್ತೆ ಸಾಮ್ರಾಟ್ ಟಿವಿ ಈಗಾಗಲೇ ಟಿವಿಗಳಲ್ಲಿ ತನ್ನ ದಾಪುಗಾಲತೆಯನ್ನು ತೋರಿಸ್ತಾ ಇದೆ. ಇದ್ರ ಜೊತೆ ಜೊತೆ
ಅನೇಕ ಕಾರ್ಯ
ಹಾಗೂ ಅಮ್ಮಮ್ಮ ಇವರಿಗೆ ಭಕ್ತಿಪೂರ್ವಕ ಸ್ಮರಿಸಿ ನಮಸ್ಕರಿಸುತ್ತಾ, ಇಂದಿನ ACF ಈ ಸಂಘಟನೆಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಹಾಗೂ ಪದಗ್ರಹಣ ಕಾರ್ಯಕ್ರಮಕ್ಕೆ ಇಲ್ಲಿ ಉಪಸ್ಥಿತ ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಕರು ಮತ್ತು ಟ್ರೆಜರರು ಹಾಗೂ ಎಲ್ಲ ಸದಸ್ಯರು ಹಾಗೂ ಇಲ್ಲಿ ಉಪಸ್ಥಿತಿರುವ ನನ್ನ ಆತ್ಮೀಯರಾದ ನಮ್ಮ ರಾಮಣ್ಣ ಅವರು ಹಾಗೂ ನಮ್ಮ ಬೇವೂರಿಗೆ ನಿಮ್ಮ ಜೊತೆ ಸಹಭಾಗಿ ಆಗೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸಾಧನೆ ಅಂದ್ರೆ ಏನಂತ ಗೊತ್ತಿಲ್ಲ ನನಗೆ. ಮೇನ್ ಅಂದ್ರೆ ಇದು ACF. ನಾನು ಕೇಳಿದೆ ಕೊಟ್ಯಪ್ಪ, ಏನಪ್ಪ ಇದು?
ಚಾನೆಲ್ಗಳ ಮುಖೇನ ರಾಜ್ಯದಲ್ಲಿರ್ತಕ್ಕಂಥ ನೊಂದವರ ಕಣ್ಣೀರಿಗೆ ಧ್ವನಿಯಾಗಿ, ನೊಂದವರ ಪಾಲಿಗೆ ದಯೆಯನ್ನು ತೋರಿ ನೊಂದವರನ್ನ ಎತ್ತಿ ಹಿಡಿಲಿಕ್ಕೆ, ಕಡುಬಡವರನ್ನ ಎತ್ತಿ ಹಿಡಿಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಸಂಘಟನೆ. ನಿಜವಾಗ್ಲೂ ಆ ಒಂದು ಶ್ರೇಯ ಎನ್ ಕೃಷ್ಣಮೂರ್ತಿ ಅವರಿಗೆ ಸಲ್ಲಬೇಕಾಗಿರ್ತದೆ. ಯಾಕೆಂತಂದ್ರೆ ಅವರು ಸಮಾಜದಲ್ಲಿ ತುಳಿತಕ್ಕೊಳಗಾದವರು, ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದವರು, ಬಡವರ ಕಣ್ಣೀರನ್ನು ಒರೆಸಲಾಗದೆ ಆ ಅನ್ಯಾಯವನ್ನು ಸಹಿಸಿಕೊಂಡು ಸಮಾಜದಲ್ಲಿ ನಾವು ಹೇಗೆ ಜೀವನ ಮಾಡಬೇಕು ಅಂತಕ್ಕಂಥದ್ದನ್ನ ಸಂಘಟನೆ ಮುಖಾಂತರ ಕಲಿತು, ಜೈ ಭೀಮ ಸೇನೆ ರಾಜ್ಯಾಧ್ಯಕ್ಷರಾಗಿ, ಸಂಘಟನೆ ರಾಜ್ಯಾಧ್ಯಕ್ಷರಾಗಿ, ACF ನ ರಾಜ್ಯಾಧ್ಯಕ್ಷರಾಗಿ, ಹಲವಾರು ಸಂಘಟನೆಗಳ ಮುಖ್ಯಸ್ಥರಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಆಗಮಿಸಿಲ್ಲ. ಅವ್ರಿಗೂ ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಇಲ್ಲಿಂದಲೇ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದರ ಜೊತೆ ಜೊತೆಗೆ ಈ ಒಂದು ACF ಸಂಘಟನೆಯ ರಾಜ್ಯದ ಉಸ್ತುವಾರಿಯನ್ನು ವಹಿಸಿಕೊಂಡು ರಾಜ್ಯದ ಉದ್ದಗಲಕ್ಕೆ, ಅಂದ್ರೆ ಬೀದರ್ನಿಂದ ಬೆಂಗಳೂರುವರೆಗೂ ಓಡಾಡ್ತಾ ಇರ್ತಕ್ಕಂಥ, ಆ ವೇದಿಕೆ ಮೇಲೆ ಇರ್ತಕ್ಕಂಥ BH Jamadar ಅವರು ಇಲ್ಲೇ ಇದ್ದಾರೆ. ಅವರು ಕೂಡ ಈ ಒಂದು ಸಂಘಟನೆಯ ರಾಜ್ಯ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು, ಮೂಲತಃ ಬೆಳಗಾಂ ಜಿಲ್ಲೆಯ ಒಂದು ಹಳ್ಳಿಯವರು. ಅವರು ಕೂಡ ಈ ಸಂಘಟನೆಯಲ್ಲಿ ಹಲವಾರು ರೀತಿಯಲ್ಲಿ ಕೆಲವೊಂದು ಕಡೆ ಓಡಾಡಿ.
ಬಹಳಷ್ಟು ಸಮಸ್ಯೆಗಳು ಈ ಸಂಘಟನೆಯ ನೋಡ್ರಿ, ಯಾವ ಸಂಘಟನೆಯ ಫೌಂಡೇಶನ್ ಅಥವಾ ಬುನಾದಿ ಒಂದು ಶ್ರದ್ಧಾ, ಒಂದು ಉದ್ದೇಶ ಅಥವಾ ಒಂದು ಧ್ಯೇಯ ಅಥವಾ ಯಾವುದು ಮನಸ್ಸಿನಿಂದ ಮಾಡುವ ಸೇವಾ, ಆತ್ಮೀಯತೆಯಿಂದ ಮಾಡುವುದು ಯಾವಾಗಲೂ ಈ ಸಂಘಟನೆಗಳು ಚಿರಾಯು ಆಗ್ತವೆ. 10 ವರ್ಷ, 5 ವರ್ಷ, 20 ವರ್ಷ ನಡೆಯಂಗಿಲ್ಲ. ಈ ಒಂದು ACF ಸಂಸ್ಥೆ ಚಿರಾಯು ಆಗೇ ಆಗುತ್ತಂತೆ. ಬಟ್ ನಂಗೆ ನಿಜವಾಗ್ಲೂ ಅನಿಸ್ತಾ ಇದೆ. ಯಾಕಂದ್ರೆ ಇದ್ರಾಗೆಲ್ಲ ಯುವಕರದಾರ, ಅವ್ರಿಗೇನು ಹೇಳಕ್ ಬೇಕಾಗಿಲ್ಲ. ನೀವು ಹೇಳಿಲ್ಲ ಅಂದ್ರೆ ಅವ್ರು ಹೋಗಿ ನೀವು ಸ್ವಲ್ಪ ಒಂದು ಬಟ್ ಏನು ಅವಶ್ಯಕತೆ.
ACF ಕರ್ನಾಟಕದ ವತಿಯಿಂದ ನಾವು ಒಂದು ರಾಜ್ಯ ಮಟ್ಟದ ಆದರ್ಶ ನಾಯಕ ಪ್ರಶಸ್ತಿಯನ್ನು ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಅದೇ ತರನಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಕೂಡ ನಮ್ಮ ಒಂದು ಜಿಲ್ಲಾ ತಂಡ ನೆರವೇರಿಸಿಕೊಡ್ತಾ ಇದೆ. ಯಾರು ನಿಜವಾದ ಸಾಧನೆ ಮಾಡಿದ್ದಾರೆ, ಮರೀಚಿಕೆಯಾಗಿ ಉಳ್ಕೊಂಡಿದ್ದಾರೆ. ಸಾಧಕರನ್ನು ಗುರುತಿಸುವುದರಿಂದ ಏನು ಲಾಭ ಅಂತಂದ್ರೆ, ಅವರ ರೀತಿ ಇನ್ನೊಬ್ಬರು ನಾನು ಕೂಡ ಸಾಧನೆ ಮಾಡಬೇಕು ಅನ್ನುವಂತ ಮನೋಭಾವನೆ ಮೂಡಲಿ ಅನ್ನುವ ಒಂದು ಉದ್ದೇಶದಿಂದ, ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಆದರ್ಶ ನಾಯಕ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಅನಂತರ ಸಹಯೋಗ ನಮ್ಮ ವಿಭಾಗದಲ್ಲಿರುವಂತಹ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ನನ್ನ ಶಿಷ್ಯ ಬಳಗದವರು, ನಾನು ಜಾಸ್ತಿ ಮಾತಾಡಲ್ಲ. ಆ್ಯಕ್ಚುಲಿ ನಾನು ಜಾಸ್ತಿ ಮಾತಾಡಬೇಕಾಗಿತ್ತು. ನಮ್ಮ ಸೋಮಶೇಖರ್ ಗೌಡ ಅವರು ಮಾತಾಡಿದ್ರೆ, ಯಾಕಂದರೆ ಎಲ್ಲ ಬಹಳಷ್ಟು ಜನ ಸಾಧಕರಿದ್ದಾರೆ, ಸಾಧಕರಿಗೆ ಪ್ರಶಸ್ತಿ ಕೊಡಬೇಕು. ಆದರೂ ಕೂಡ ನನ್ನ ಕರ್ತವ್ಯ ಏನಪ್ಪ ಅಂತಂದರೆ, ACF ಕರ್ನಾಟಕದ ಬಗ್ಗೆ ಹಾಗೂ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನು ಹೇಳಲೇಬೇಕು ನಾನು. ಮೊದಲನೇದಾಗಿ ACF ಬಗ್ಗೆ ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮ ಸೋಮಶೇಖರ್ ಗೌಡ ಅವರು ಹೇಳಿದ್ದಾರೆ. ಆದರೂ ಇನ್ನೂ ಒಂದಷ್ಟು ವಿಷಯಗಳು ಉಳ್ಕೊಂಡಿದೆ, ಅದನ್ನು ತುಂಬುವಂಥ ಒಂದು ಕೆಲಸವನ್ನು ನಾನು ಮಾಡ್ತೀನಿ.
ACF ಕರ್ನಾಟಕ ಅಂತಂದ್ರೆ ಆಂಟಿ ಕರಪ್ಷನ್ ಫೋರ್ಸ್, ಭ್ರಷ್ಟಾಚಾರ ನಿಗ್ರಹ ಸಮಿತಿ. ನಾವು ಯಾವ ರೀತಿ ಕೆಲಸ ಮಾಡ್ತೀವಪ್ಪ ಅಂತಂದ್ರೆ, ಪ್ರತಿ ಜಿಲ್ಲೆ ಹಾಗೂ ಪ್ರತಿ ವಿಧಾನಸಭಾ ಕ್ಷೇತ್ರಗಳು ಹಾಗೂ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮತ್ತೆ ಗ್ರಾಮ ಮಟ್ಟದಲ್ಲಿ ಏಳೇಳು ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿರ್ತೀವಿ. ಈ ಪದಾಧಿಕಾರಿಗಳ ಆಯ್ಕೆ ಮಾಡಿದಾದ ನಂತರ ಪ್ರತಿಯೊಂದು ಗ್ರಾಮದಲ್ಲಿ ಆಗಿರಲಿ ಅಥವಾ ನಿಮ್ಮ ವಾರ್ಡ್ಗಳಲ್ಲಾಗಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಪದಾಧಿಕಾರಿಗಳು ಆ ಒಂದು ಸಮಸ್ಯೆಗೆ ಸ್ಪಂದಿಸ್ತಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಟ್ರೈನಿಂಗ್ ಕೂಡ ಕೊಟ್ಟಿರ್ತೀವಿ ನಾವು. ಯಾವ ರೀತಿ ಜನರ ಸಮಸ್ಯೆಗಳನ್ನ ನೀವು ತಗೊಂಡು ಬಂದಾಗ ಅದನ್ನ ಯಾವ ರೀತಿ ನೀವು ಅವ್ರಿಗೆ ಸಹಕರಿಸಬೇಕು ಅನ್ನುವಂಥದ್ದನ್ನ ಕೊಡ್ತೀವಿ. ಮತ್ತು ನಮ್ಮ ಸಂಘಟನೆಯ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಭ್ರಷ್ಟ ಮುಕ್ತ ಕರ್ನಾಟಕ ಮಾಡುವುದು. ಸುಮಾರು ಒಂದು 70ರಿಂದ 75 ವರ್ಷ ಆದರೂ ಕೂಡ ಇನ್ನೂವರೆಗೂ ಭ್ರಷ್ಟ ಮುಕ್ತ ಕರ್ನಾಟಕ ಮಾಡಕ್, ಭ್ರಷ್ಟ ಮುಕ್ತ ಅಲ್ಲ, ಭ್ರಷ್ಟಾಚಾರವನ್ನು ಮುಕ್ತ ಮಾಡಕ್ ಆಗಿಲ್ಲ ನಮ್ಗೆ ಸ್ವತಂತ್ರ ಸಿಕ್ಕಾಗ್ಲಿಂದ. ಯಾಕಂದ್ರೆ ಭ್ರಷ್ಟಾಚಾರ ಅನ್ನುವಂಥದ್ದು ಹೆಂಗಪ್ಪ ಇದು ಅಂತಂದ್ರೆ, ಒಂದು ಸಣ್ಣ ಒಂದು ಯೋಜನೆಯಿಂದ ಹಿಡ್ಕೊಂಡು ದೊಡ್ಡ ಒಂದು ಕಾಂಟ್ರಾಕ್ಟ್ವರೆಗೂ ಕೂಡ ಭ್ರಷ್ಟಾಚಾರ ಇದೆ. ನಾವು ಭ್ರಷ್ಟಾಚಾರದೊಳಗೆ ಎರಡು ಟೈಪ್ ಭ್ರಷ್ಟಾಚಾರಗಳನ್ನು ನೋಡ್ತೀವಿ ನಾವು. ಒಂದು ಮಧ್ಯಮ ವರ್ಗದ ಭ್ರಷ್ಟಾಚಾರ, ಒಂದು ಹೈಟೆಕ್ ಭ್ರಷ್ಟಾಚಾರ. ಮಧ್ಯಮ ವರ್ಗದ ಭ್ರಷ್ಟಾಚಾರ ಅಂತಂದ್ರೆ ನಮ್ಮ ನಿಮ್ಮಂತ ಮಿಡಲ್ ಕ್ಲಾಸ್ ಜನಗಳಿಗೆ ಆಗುವಂತಹದ್ದು. ಒಂದು ರೇಷನ್ ಕಾರ್ಡ್ದಿಂದ ಹಿಡ್ಕೊಂಡು, ಒಂದು ಆಧಾರ್ ಕಾರ್ಡ್ದಿಂದ ಹಿಡ್ಕೊಂಡು, ಒಂದು ಸರ್ಕಾರಿ ಯೋಜನೆಯನ್ನ, ಸರ್ಕಾರ ಏನು ನಮಗೋಸ್ಕರ ಯೋಜನೆಯನ್ನು ಘೋಷಣೆ ಮಾಡಿರ್ತಾರಲ್ಲ, ಆ ಯೋಜನೆಯನ್ನು ಪಡ್ಕೋಬೇಕಾಗಿತ್ತಂತಂದ್ರೆ ನಾ ಯೋಜನೆ ಪಡ್ಕೊಳಕ್ ಹೋದಾಗ ಆಗುವಂತ ಭ್ರಷ್ಟಾಚಾರವನ್ನು ಮಧ್ಯಮದ ಭ್ರಷ್ಟಾಚಾರ ಅಂತ ಹೇಳ್ತೀವಿ. ಇನ್ನೊಂದು ಹೈಟೆಕ್ ಭ್ರಷ್ಟಾಚಾರ, ವಿಶೇಷವಾದಂಥ ದೊಡ್ಡ ದೊಡ್ಡ ಅನುದಾನಗಳು ಬಂದಿರ್ತೈತೆ. ಆ ಅನುದಾನದೊಳಗೆ ದೊಡ್ಡ ದೊಡ್ಡ ಭ್ರಷ್ಟಾಚಾರಗಳಾಗಿರುತ್ತೆ. ಆದ್ರೆ ನಾವು ದೊಡ್ಡ ಭ್ರಷ್ಟಾಚಾರ ಕೈ ಹಾಕ್ತಾ ಇಲ್ಲ, ಸಣ್ಣ ಭ್ರಷ್ಟಾಚಾರ ಕೈ ಹಾಕ್ತಾ ಇದೀವಿ. ಅಂದ್ರೆ ಸರ್ಕಾರಿ ಯೋಜನೆಗಳು ಉಚಿತವಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ ಸಿಕ್ಬಿಟ್ರೆ ನಮ್ಮ ದೇಶ ರಾಮರಾಜ್ಯ ಅಂತ ಏನ್ ಹೇಳ್ತಾ ಇದೀವಲ್ಲ, 100% ಆಗತ್ತೆ. ಒಬ್ಬ ಮನುಷ್ಯನು ಕೂಡ ಬಡವನಾಗಿ ಉಳಿಯಲ್ಲ. ಯಾಕಂತಂದ್ರೆ ಅಷ್ಟೊಂದು ಯೋಜನೆಗಳು, ಅಷ್ಟೊಂದು ಅನುದಾನ ಸರ್ಕಾರ ನಮ್ಮ ಟ್ಯಾಕ್ಸ್ನಿಂದ ತೆಗೆದಿಟ್ಟಿರತ್ತೆ. ನೀವು ಊಹಿಸ್ಕೊಳಕ್ ಸಾಧ್ಯ ಇಲ್ಲ. 2000 ಕೋಟಿ, 3000 ಕೋಟಿ ಅಂತ ಹೇಳ್ತಾ ಇದೀವಿ ನಾವು. ಆ ಸೊನ್ನೆ ಎಷ್ಟಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದ್ರೆ 2000, 3000 ಕೋಟಿ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಗ್ರಾಮ ಮಟ್ಟದಲ್ಲಿರುವಂತ ವ್ಯಕ್ತಿಗೂ ಹೋಗಿ ಮುಟ್ಟಿದ್ರೆ 100% ಬಡತನ ಅನ್ನೋದು ನಿರ್ಮೂಲನೆ ಆಗತ್ತೆ, ನಮ್ಮ ದೇಶ ಕೂಡ ಅಭಿವೃದ್ಧಿ ಹೊಂದತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದರ ಜೊತೆ ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮವನ್ನು ACF ಕರ್ನಾಟಕದ ವತಿಯಿಂದ ನಾವೊಂದು ರಾಜ್ಯ ಮಟ್ಟದ ಆದರ್ಶ ನಾಯಕ ಪ್ರಶಸ್ತಿಯನ್ನು ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಅದೇ ತರನಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಕೂಡ ನಮ್ಮ ಒಂದು ಜಿಲ್ಲಾ ತಂಡ ನಿರ್ವಹಿಸಿಕೊಡ್ತಾ ಇದೆ. ಯಾರು ನಿಜವಾದ ಸಾಧನೆ ಮಾಡಿದ್ದಾರೆ, ಮರೀಚಿಕೆಯಾಗಿ ಉಳ್ಕೊಂಡಿದ್ದಾರೆ, ಸಾಧಕರನ್ನ ಗುರುತಿಸೋದ್ರಿಂದ ಏನು ಲಾಭ ಅಂತಂದ್ರೆ ಅವರ ರೀತಿ ಇನ್ನೊಬ್ಬರು ನಾನು ಕೂಡ ಸಾಧನೆ ಮಾಡಬೇಕು ಅನ್ನುವಂಥ ಮನೋಭಾವನೆ ಮೂಡಲಿ ಅನ್ನುವ ಒಂದು ಉದ್ದೇಶದಿಂದ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಆದರ್ಶ ನಾಯಕ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಅನಂತರ ಸಹಯೋಗ ನಮ್ಮ ಒಂದು ACF ತಂಡದ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಇನ್ನೂ ಮಾತಾಡಬೇಕಾಗಿದೆ. ಆದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಒಂದು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.